ಆಯ್ ಆಯ್ ಆಯ್, ಡಿಸ್ಕೋ ಡಿಸ್ಕೋ, ಒಂದೊಂದ್ಲ ಒಂದು, ಒಂದೆರಡ್ಲ ಏಳು, ಒಂದ್ ಮೂರ್ಲ ಮೂರು.
ಯವ್ವ ಯವ್ವ ಯವ್ವ, ನನ್ನ ಗಂಡ ಭಗೀರಥನ್ ನೋಡಪ್ಪ, ಭಗೀರಥ ಭಗೀರಥ ಅಂತ ಎಂತ ಹೆಸರಿಟ್ಟವಳವ್ರವ್ವ ಈ ನನ್ನ ಮಗ ಮಾಡ್ಕೊಂಬಂದಿರೋದು ನೋಡಪ್ಪ. ಕುಡ್ದ್ಬಿಟ್ಟು ಒಳ ಏನು ಕುಸ್ತಿ ಪಟ್ಟಾಡ್ದಂಗೆ ಆಡ್ತಾನಲ್ಲೋ ಈ ಮೀಟ್ರ್ ಕುಡ್ದವನ. ಲೇ ನಾಚ್ಕಿಲ್ದವನ, ಏನ್ಲ ನಿಂದು ಭಗೀರಥ?
ಏಯ್ ಏಯ್ ಏಯ್, ಭಾಗ್ಯ ಭಾಗ್ಯ ಭಾಗ್ಯ, ನಾನ್ ನಿನ್ ಗಂಡ. Respect, respect, you respect me, take respect. ವಾ, ಇದೇನಕ್ಕ? ಆ ಭಗೀರಥಣ್ಣ ಹಿಂಗ ಕುಡ್ಕೊಂಬಂದ್ಬಿಟ್ಟವನೆ, ಏನು ಸ್ಟಡಿಯಾಗಿ ನಿಂತ್ಬಿಟ್ಟವನಲ್ಲ ಭಾಗ್ಯಕ್ಕ.
ಏನು ಹೇಳ ಲಕ್ಷ್ಮಿ, ಯಪ್ಪನಿಂದಾಗಿ ನನ್ಗ ಊರಾಗ ನೆಮ್ಮದಿ ಇಲ್ಲ ಕಣೇ, ನೆಮ್ಮದಿ ಇಲ್ಲ. ಹ್ಞೂ, ನಾನು ಭಗೀರಥ ನಾನು ಭಗೀರಥ ಅಂತೇಳಿ ಹೋಗಿ ಅಕ್ಕಿ ಬಾರ ಕುಡ್ಕೊಂಬರ್ತಾನ್ಲೇ, ನನ್ಗೆ ಏನು ಹುಚ್ಚಿಡಿಸ್ತಾನೆ ಗೊತ್ತಾ? ಇಂಥ ಗಂಡ ನಂಗೆ ಬ್ಯಾಡವಾಗಿತ್ತು ಲಕ್ಷ್ಮಿ, ಬ್ಯಾಡವಾಗಿತ್ತು ಕಣೇ, ಬ್ಯಾಡವಾಗಿತ್ತು. ಯಾಕಾದ್ರೂ ಇವನ್ ಮದುವೆ ಆದ್ನೋ ಪಡ್ಕೊಂಬಿಟ್ಟೈತಿ.
ನೀನೇ ಅಲ್ವವ್ವ ತಾಯಿ? ಹಾ, ಬೇಡ ಕಮ್ಮಿ, ಬೇರೆ ಊರಕ್ ಮದ್ವೆ ಆಗಮ್ಮಿ, ನಾವೆಲ್ಲ ಇದೇ ಊರಕ್ ಮದ್ವೆ ಆಗಿ ನಾನು ಅನ್ಭವಿಸ್ತಿರೋ ಸಾಕು ಅಂದ್ರೆ, ಇಲ್ಲ ನಾನು ಇದೇ ಊರಕ್ ಆಗ್ತೀನಿ ಅನ್ಬಿಟ್ಟು ಆಯಪ್ಪನ ನೀನೇ ತಾನೇ ಮದ್ವೆ ಆದವಳು. ಹಾ, ಅದ್ರಾಗ ಬೇರೆ ಲವ್ ಲವ್ ಲವ್.
ಹ್ಞೂ ಕಣವ, ಅವತ್ತು ಲವ್ ಮಾಡೋದಕ್ಕೆ ಇವತ್ತು ಲವ್ ಆತೋ ಲಪಡಾತೋ ಈ ನನ್ನ ಮಗಂಗೆ ನಂಗೆ ಗಂಟಾಯ್ತು, ಲವ್ ಆತೋ ಲಪಡಾತೋ ಈ ನನ್ನ ಮಗನ ಜೊತೆ ನನ್ನ ಮದುವೆ ಆಯ್ತು. ಬೇಡವೋ ಈ ಜೀವನ ನಂಗೆ ಯಾಕಾರು ಬಂತೋ ಈ ಕಷ್ಟ.
ಏಯ್ ಏಯ್ ಏಯ್, ಭಾಗ್ಯ ಭಾಗ್ಯ ಭಾಗ್ಯ, ನನಗೆ ಕುಸ್ತಿ ಆಡ್ಬೇಕನ್ಸ್ತೈತಿ. ಕುಸ್ತಿ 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 ಕುಸ್ತಿ, ಡಿಶಮ್ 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 ಡಿಶಮ್.
ನಿನ್ ಮುಸುಡಿ ಕಷ್ಟ ಹಾಕ. ಹಾಂ, ಭಾಗ್ಯ ಭಗೀರಥ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಿನ್ನ ಮದುವೆ ಆದ್ನಲ್ಲ, ನನ್ನ ಎಕಡ ತಗೊಂಡು ಹಳೆ ಎಕಡ ತಗೊಂಡು ಹೊಡ್ಕೋಬೇಕು. ಭಗೀರಥನ ಎಂಟ್ರು ಭಾಗ್ಯ, ಭಾಗ್ಯನ ಗಂಡ ಭಗೀರಥ, ಭಗೀರಥ ಅಂತ ಭಗೀರಥ. ಹಾಂ, ಬಗ್ಗಿ ಬಡಿತಾರಂತ ಸುಮ್ಮನಿರು ಜನಗಳು. ನಿನ್ಗೆ ಹೆಂಗೆ ಬಡಿತಾರೆ ಗೊತ್ತು? ಕಲ್ತಲ ಮ್ಯಾಗ ಕೊಡ್ತಾರೆ ನಿನ್ನ. ಏನು ಬುದ್ಧಿ ಕಲ್ತೀಯ ನೀನು? ನಿನ್ನಿಂದಾಗಿ ನನ್ನ ಜೀವನ ಎಲ್ಲ ಕೊಟ್ಟಾಯ್ತು, ನನ್ನ ಆಸೆ ಆಕಾಂಕ್ಷೆ ಎಲ್ಲ ಯಾಮಾರ್ಸ್ಕೊಂಡು ಹೋಯ್ತು. ಎಲ್ಲ ಹೆಣ್ಮಕ್ಳು ನೆಕ್ಲೆಸು, ಚೈನು, ಬಳೆ, ಉಂಗ್ರ, ಓಲೆ ಅಂತ ಹಾಕೋದ್ರೆ ನಾನು ಏನು ಇಲ್ದಂಗೆ ಹಂಗ ನಿಂತಿರ್ಬೇಕು ನೋಡಿ ನಿನ್ನ ಮದುವೆಯಾಗಿ.
ಕುಸ್ತಿ ಆಡುಮ ಬಾ, ಕುಸ್ತಿ ಆಡುಮ, ಫೈಟ್ ಫೈಟ್ ಫೈಟ್, ಡಿಸ್ಕೋ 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 ಡಿಸ್ಕೋ. ಬಗ್ಗೆ ಬಗ್ಗೆ ಬೀಳ್ತಾನೆ ಬೀಳ್ತಾನೆ, ಹಿಡ್ಕ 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 ಹಿಡ್ಕ.
ಯವ್ವ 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 ಯವ್ವ, ನನ್ನ ಮಗ ಭಗೀರಥನ ನಾನು ಸೊಸೆ ಕೊಂದು ಬಿಟ್ಟವಳಲ್ಲಪ್ಪ, ನನ್ನ ಮಗ ಹಿಂಗೆ ಬಿದ್ದುಬಿಟ್ಟವನಲ್ಲಪ್ಪ. ಯವ್ವ, ನನ್ನ ಮಗ ಕುಡ್ದು ಬಂದವನೇ ಅನ್ಬಿಟ್ಟು ನನ್ನ ಸೊಸೆ ಒದ್ದು ಬಿಟ್ಲಲ್ಲಪ್ಪ ನನ್ನ ಮಗಂಗ. ಅಯ್ಯೋ ಮಾರೈತಿ, ನಿನ್ಗೇನೇ ಬಂದಿರೋದು ಬರಬಾರ್ದು ಬರ, ನೀನು ಹೊತ್ಕೊಂಡು ಹೋಗ. ಯವ್ವ ಯವ್ವ, ಎಂಥವ್ರಿಗಾದ್ರು ಸಾವು ಬತ್ತವಲ್ಲೇ ನಾಚ್ಕಿಲ್ದವಳೆ. ಅವ್ನ ಕೈ ಆಡಿಸ್ತಾನೇನೆ ಬದುಕಿದ್ರ ಕೈ ಆಡಿಸ್ತಾವನಲ್ಲೇ. ನಿನ್ ಮನ್ಕಾಯಿ ಇವಾಗ ನೀನ್ ಕೊಟ್ಟಾಗ ಬಿದ್ದವನ್ಲೇ, ಕುಡ್ದು ಬಂದು ಬಿದ್ದಾನ. ಅವ್ನು ಬಿದ್ದಿರೋದ್ಕ ನಾನು ಬಿದ್ದೀನಿ ಅಂತ ಬೀಳ್ತೀವಿ ಅಂತ ಹೇಳ್ತೀಯಲ್ಲ ನಾಚ್ಕಿಲ್ದೋಳ. ನಿನಗೆ ನಿನ್ ಮಗ ಮಾತ್ರ ಕಾಣಿಸ್ತಾವನೆ, ನಿನ್ ಸೊಸೆ ಇರು ಅಂತ ಕಾಣಿಸೋದೇ ಇಲ್ವಲ್ಲ. ಅಯ್ಯೋ ಕತ್ತಲ ಹೊಡಿ, ನಿನ್ಗೆ ಏನೋ ಒಂದಿರೋದು ಕ್ಯೂಡ್ ಮಲ್ಲಿ, ಏ ಕ್ಯೂಡ್ದುಲ್ಲಿ ನಿನ್ನ ನಾನು ನಿಜ ಕೊಂದು ಬಿಡ್ತೀನಿ. ಅವ್ವ ಅನ್ನೋದು ನೋಡ್ದಂಗ, ಅಜ್ಜಿ ಅನ್ನೋದು ನೋಡ್ದಂಗ. ನಿನ್ನ ಯಾಕಾರು ನಿನ್ನ ಮಗನ ಮದುವೆ ಆದ್ನು ನಮ್ಮ ಮಾವ ಚಂದ ನೋಡ್ಕಂದ್ರೆ ನನ್ನ ಭಗೀರಥ ಭಗೀರಥ ಅಂತ ಅದೇ ನನ್ನ ಊರಾಗೆಲ್ಲ ಬಗ್ಸ್ ಬಗ್ಸ್ ಹೊಡಿತಾನೆ, ಕಪ್ ಕಪ್ಪಲ್ಕ ತಲೆ ತಲೆ ಜುಟ್ಟೆಲ್ಲ ಇಟ್ಕೊಂಡು ಗುಜ್ಜಾಡ್ತಾನೆ. ಅಯ್ಯೋ ಮಗನೇ ಭಗೀರಥ, ಅಯ್ಯೋ ಮೊಮ್ಮಗನೇ ಪುರ್ಸೋತ್ಮ ಬಾರ್ಲಾ, ನಿಮ್ಮ ಅಪ್ಪನ್ಗೆ ನಿಮ್ಮ ಅವ್ವ ಹೊಡೆದು ಬಿಟ್ಟವಳೆ ಬಾರೋ. ಅಯ್ಯೋ ಕಂದ, ನೀನ್ ಅನಾಥ ಆಗ್ಬಿಟ್ಟಲ್ಲ ನನ್ನ ಮೊಮ್ಮಗನೇ, ಬಾರೋ ಕಂದ.
ಅಲ್ಲ ಕಮ್ಮಿ ಭಾಗ್ಯ, ನಿಮ್ಮ ಅತ್ತೆಗೆ ಏನಮ್ಮಿ ಬಂದಿರೋದು? ಆ ಕಿವಿನೂ ಕೇಳ್ಸಕ್ಕಿಲ್ಲ ಅಂದ್ರೆ ಕಣ್ಣು ಕಾಣ್ಸಕ್ಕಿಲ್ವಮ್ಮಿ ಅವಳಿಗೆ? ಚಸ್ಮಾ ಕಿತ್ತೆ ಸಿಎಮ್ಮಿ ಅತ್ತಗ. ಅದ್ಯಾವ ಚಸ್ಮಾ ತಕೊಟ್ಟಿಯಮ್ಮಿ? ನಾಚ್ಕಿಲ್ದೊಳೆ ಒಂದ್ 500 ರೂಪಾಯಿ, 1000 ರೂಪಾಯಿ, 1500 ರೂಪಾಯಿ ಚಸ್ಮಾ ತಕೊಡ್ಬೇಕು ತಾನೇ ಆಕೀಗ. ಕಣ್ಣಾರು ಬೇಸ್ ಕಾಣ್ಸೋಂಗೆ ಕಣ್ಣು ಕಾಣ್ಸಕ್ಕಿಲ್ವಮ್ಮಿ ಅಮ್ಮಂಗ? ಕಿವಿ ಏನು ಕೇಳ್ಸಕ್ಕಿಲ್ಲ ಅನ್ಕೊಂಡಿದ್ವು, ಕಣ್ಣು ಕಾಣ್ಸಕ್ಕಿಲ್ವಮ್ಮಿ?
ಏನವ ಮಾಡೋದು? ನನ್ನ ಗಂಡಂಗ ಒಂದು ಚಸ್ಮಾ ತಂದು ಕೊಡುವ ಮುದ್ಕಿಗ ಅಂದ್ರ ಹೋಗಿ ಆ 1,500 ಕೊಟ್ಟು ಕಳ್ಸಿನಿ ಕಣ್ಲಕ್ಷ್ಮಿಯೋ. ಅದೊಂದು 1,500 ತಗೊಂಡು ಹೋಗಿ ಕುಡ್ಕೊಂಡು ಆ ಹೆಂಗ್ ಮಾಡ್ಗವ್ ನೋಡು. 100 ರೂಪಾಯಿ ಚಸ್ಮಾ ತಂದು ಕೊಟ್ಟಾನ ಯಮ್ಮ, ಆಗ್ಲೆಲ್ಲ ಕಣ್ ಕಾಣ್ದಿರುತ್ತಳ ಆಡುತ್ತಾ. ತಂದು ಕೊಡ್ಲ ತಂದು ಕೊಡ್ಲ, ಕಣ್ ಕಾಣ್ಸಕ್ಕಿಲ್ಲ ಯಮ್ಮಂಗ ಅಂತೇಳಿ ತಂದು ಕೊಟ್ಟೀನಿ. ಯವ್ವ ಬೇಡಪ್ಪ ಬೇಡ, ಯಾಕಾರು ನಮ್ಮ ಸೋದರ ಮಾವನ್ನೇ ಮದುವೆ ಆದ್ನೋ. ಥ, ನನ್ನ ಕಡೆ ತಗೊಂಡು ನಾನು ನೋಡ್ಕೋಬೇಕು. ನೋಡ್ರಿ ಸೂರಜ ಯಾವ ಥರ ಬಿದ್ದವನೇ. ಅಯ್ಯಯ್ಯೋ ಭಗೀರಥಪ್ಪಂಗೆ ಏನಾಯ್ತಪ್ಪ? ಏನೇ ಭಾಗ್ಯ, ನಿನ್ ಗಂಡಂಗೆ ಹೊಡೆದ್ಬಿಟ್ಟೇನೆ, ರೋಡಾಗ ಬಿದ್ದವನೆಲ್ಲ ಸತ್ಕಿತ್ತೋಗ್ಬಿಟ್ಟ ನೋಡಿ ನಿನ್ ಗಂಡ. ಏನೈತಿ ಮರೈತಿ ನಿನ್ ಗಂಡಂಗ? ಓ ಏನೋ ಮಾಡಿದೆ ತಗೋ ನೀನೆ.
ನೋಡಮ್ಮಿ ಭಾಗ್ಯ, ನಿನ್ ಗಂಡ ಬಿದ್ದಿರೋದ್ ನಾ ನೋಡಿ ಆಡ್ಕೊಳಕ್ ಬಂದವಳೆ. ಅವಳ ಗಂಡ ನೆಟ್ವಾಗ ಅವನಲ್ಲ, ಅದಕ್ಕೆ ಊರೆಲ್ಲ ಬಂದ್ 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 ಆಡ್ಕೊಳ್ಳೋದೆ ಮಂದಿನೆಲ್ಲಾನು. ಎಲ್ಲ ನಿಮ್ ತಂಗಿ ಬರ್ಬೇಕಿತ್ತಲ್ಲ, ಜಲ್ಸಿ ಜಲ್ಸಿ ಆಕಿನ ಜೊತೆಗ್ ಬರ್ಬೇಕಿತ್ತಲ್ಲ, ನಿನ್ ಜೊತೆಗ್ ಆಡ್ಕೊಳಕ್ ಅವಳುವ. ಎಲ್ಲೋದ್ಲು ನಿನ್ ತಂಗಿ?
ಓ ಕೊರಳಕ್ಕ ಮೈಯಕ್ಕ ಒಂದು ಬಟ್ಟೆ ಹಾಕೊಳಕ್ಕೆ ಯೋಗ್ಯತೆ ಇಲ್ದಾರು ಸರಿಯೇ, ನೆಟ್ವಾಗ ಒಂದು ಸೀರೆ ಹೊಸ ಸೀರೆ ಉಟ್ಕೊಳಕ್ಕೆ ಇಲ್ದಾರು ಸರಿಯೇ. ಹಾಂ, ನಾನು ಮುಂದೆ ಬಂದು ಅರ್ಪ ಮಾಡ್ರಿ ಅಂದ್ರೆ ಬೇಸ್ ಮಾಡ್ತೀರಿ. ಹಾಂ, ನಾನು ರೋಡಲ್ಲಿ ಹೋಯ್ತಿದ್ನಲ್ಲ, ಐದು ಯಾಕೆ ಬಿದ್ದವನೇ ಅಂತ ಕೇಳೋದು. ನಾನೇನು ನಿಮ್ಮ ಜೊತೆ ಜಗಳ ಮಾಡ್ಕಕ್ಕೆ ಬಂದಿಲ್ಲ. ಜಗಳ ಮಾಡೋಂಗಿದ್ರೆ ನಾನು ಹಿಂಗೆ ಮಾಡೋಕ್ಕಿಲ್ಲ, ಇನ್ನೂ ದೊಡ್ಡ ದೊಡ್ಡದಾಗೆ ಮಾಡ್ತೀನಿ. ಹೋಗ್ರೆ ಕಂಡೀನಿ. ಓಹೋ, ನಾನು ಇವ್ರ ಜೊತೆ ಜಗಳ ಮಾಡ್ತೀನಂತೆ. ನಂಗೇನು ಮಾಡಕ್ಕೆ ಮನ್ಯಾಗ ಕೇಮಿಲ್ಲ, ನಿಮ್ಮ ಜೊತೆ ಜಗಳ ಮಾಡ್ಕೊಂಡು ಕುತ್ಕೊಂತಾರೆ ಕಣ.
ಹೌದು ಕಣ, ಬಟ್ಟೆ ಹಾಕೊಳ್ದಂಗ ಹಂಗ ನಿಂತೀವಿ ಬಿಟ್ಕೊಂಡು. ಹಾ, ನೀನು ಒಬ್ಳಿ ಈ ಊರಾಗ ಬಟ್ಟೆ ಹಾಕೊಳ್ಳೋಳು, ಬಟ್ಟೆ ಕಂಡಿರೋಳು, ನಾವ್ ಯಾರು ಕಂಡಿಲ್ಲಲ್ಲ, ಅದಕ್ಕೆ ಬಿಟ್ಕೊಂಡ್ ನಿಂತೀವಿ. ಹೋಗಮ್ಮಿ ಕಂಡೀವಿ. ಹಾ, ಬಂದ್ಬಿಟ್ಲಿ ಪುಟ್ಕೋಸಿಯ ಮಾತಾಡಕ್ಕ. ಏನು ಮಾತಾಡ್ತೀವಿ ಅನ್ಬಿಟ್ಟು ಏನ್ ಹಗ್ಲೆಲ್ಲ ಮಾತಾಡ್ತಾಳೆ. ಹಾ, ಮುಚ್ಕೊಂಡು ಹೋಗ್ತಿರ್ಬೇಕು. ತೆಳ್ಳಗವ್ರ ಮೆಳ್ಳಗವ್ರ ಮಾತಾಡಮನ್ಕ ಬಂದಿ ಅಂದ್ರ ಪರಿಣಾಮ ನೆಟ್ಗಿರಕಿಲ್ಲ ನೋಡು. ಹಾ, ನಿನ್ ಗಂಡನ ಎದುರ್ಗೆ ಮುಂದೆಲ್ಲ ತರ್ತ್ ಕಳಿಸ್ತೀವಿ ನಾವ್ ಹೆಂಗ ಅಂತ ಗೊತ್ತು ತಾನೇ? ನಮ್ಮ ಊರ ಹೆಣ್ಮಕ್ಳನ್ನ ಎದ್ರಾಕಂದ್ರ ಯಾಕ ಅವ್ ಕೊಳಾಯಿ ಹತ್ರ ನಡ್ದಿದ್ ಮರ್ತೈತೆ. ಹೆಂಗ್ ಎರ್ರ ಬಿರ್ರಿ ಹೊಡ್ದಿದೆ ಗ್ಯಾಪ್ ನಿಸ್ಕೊ ಒಂದ್ಸರಿ.
ಓ ನನ್ನ ಮಗನ್ ನೋಡ್ರಮ್ಮಿ ಅಂದ್ರೆ ಅಜ್ಜಯ್ಯಮ್ಮ ಬಂದವಳ, ಅವಳ ಜೊತೆ ಜಗಳ ಕಂಡ್ಕೊಂಡವಳಲ್ಲವ ನಮ್ಮ ಭಾಗ್ಯ. ಲೇ ನನ್ನ ಮಗ ಭಗೀರಥಂಗೆ ಏನಾಯ್ತು ನೋಡೆ. ಯವ್ವೋ ನನ್ನ ಮಗ ಕಣವೋ, ಯವ್ವೋ ಇವಳು ಜಗಳ ಆಡ್ಕೊಂಡು ಕೂತವಳಲ್ಲೋ. ಲೇ ನಾಚ್ಕಿಲ್ದವಳ ಸೊಸೆ ಅನ್ಸ್ಕೊಂಡಿರೋಳ ನೋಡೆ ನನ್ನ ಕಡೆಕ. ನನ್ನ ಮಗನ್ ನೋಡ್ಕಮ್ಮಿ ಅಂದ್ರ ನೀನು ಬೀದ್ ಬೀದಿ ನೋಡ್ಕೊಂಡು ಬೀದ್ ಬೀದಿ ಸುತ್ತ ಕತ್ತಿಯಲ್ಲೇ ಮನೆಯಾಳಿ ಮನೆಯಾಳಿ. ನನ್ನ ಮಗನ್ ನೋಡಮ್ಮಿ ಇತ್ತಕ್ಕೆ ತಿರ್ಗು. ಲಕ್ಷ್ಮಿ ಎಲ್ಲಾರು ಒಂದಿಷ್ಟಪ್ಪ ಬಟ್ಟೆ ತಕೊಬಮ್ಮಿ, ಬಾಯಕ್ ತುರುಕ್ತೀನಿ ಲೌಡಿಗೆ. ಹ್ಞೂ ಲಬ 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 ಲಪನ ಬೈಕಂತಾಳೆ ಅವಳೆ. ಹಾಂ, ಬಾಯಕ್ಕ ಬಟ್ಟೆ ತುರುಕ್ತೀನಿ, ತೆಪ್ಪ ಕುತ್ಕತ್ತಳ. ಏ ನಿನ್ನ ಮಗ ಸತ್ತಿಲ್ಲ ನಾಚ್ಕಿಲ್ದೋಳೆ, ನಿನ್ನ ಮಗ ಬತ್ಕವನ ನೋಡು, ಅಲ್ಲ ಬತ್ಕವನ ನೋಡು, ಒಳೆ ಕುಡ್ದ್ಬಿಟ್ಟು ಹೆಂಗಾಡ್ತಾವ ನೋಡು. ನನ್ಗೆ ಸುಮ್ಮನೆ ಪಿತ್ತ ನತ್ತಿಗೆ ಹತ್ತಿಸ್ಬೇಡ, ನನ್ಗೆ ಮೆಂಟ್ಲಾಗ್ಬಿಟ್ರೆ ಅಂದ್ರ ಹೆಂಗಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಸುಮ್ಮನೆ ನಿನ್ನ ಮಗ ಹೆಂಗವನಲ್ಲ ನೋಡು. ಯವ್ವ ಯವ್ವ ಯವ್ವ, ವಯಸ್ಸಾಗಿರೋಳು ಅಂದ್ಬಿಟ್ಟು ಏನು ಹೊಟ್ಟೆ ಉರ್ಸ್ಕೊಂತಾರವೋ. ನನ್ನ ಮಗನ ನೋಡಲ್ಲ ಅಂತಾಳಲ್ಲವ ಇವಳು. ಇವಳನ್ನ ಯಾಕಾರು ಮದುವೆ ಆದ್ನು ಇರು ಮಗಳು ಮಗಳು. ಹಾಂ, ನನ್ನ ಮಗನ ಚೆನ್ನಾಗಿ ನೋಡ್ಕೊಂತಾಳೆ ಅಂದ್ಬಿಟ್ಟು ಮಾಡ್ಕಂದ್ರ ನನಗಂತೂ ತಿಟ್ಟಿಡಲ್ಲು. ಅದ್ರಾಗ ಬರೋ ನನ್ನ ಮಗನು ಬೇಸ್ ನೋಡ್ಕೊಳ್ಳು. ಕನ್ನಡಕ ತಂದ್ಕೊಡಮ್ಮಿ ಅಂದ್ಬಿಟ್ಟು ನಾನು ಪಿಂಚಣಿ ಏನೋ ತಂದ್ಕೊಟ್ರೆ ಕನ್ನಡಕನು ಕಾಣ್ದಿರೋ ಥರ ಮಾಡ್ಬಿಟ್ಲು. ಮನೆಯಾಳಿ ಮನೆಯಾಳಿ ರೀ ನಡೀರಿ. ಹಾಂ, ಇದೇ ಸಾಕು ನಮಗೆ ಊರಾಗ ಮಾತಾಡಕ್ಕ. ಮನ್ಯಾಗ ಏನು ಕಾಮಿಡಿ ಇಲ್ವಲ್ಲ ಅನ್ಕಂದೆ. ಇದೇ ಎಷ್ಟು ಚಂದ ಐತೆ ನೋಡು ಕಾಮಿಡಿ. ಹ್ಞೂ, ನಾನು ಫಿಲಮ್ಗೆ ಅನ್ಕಂಡು ಒಯ್ದಿದ್ದೋ. ಫಿಲಮು ಬೇಡ ಏನು ಬೇಡ, ಒಳ್ಳೆ ಫಿಲಮೇ ನೋಡ್ದಂಗೆ ಐತೆ ನನಗೆ. ನಡೀರಿ.
ಮಾತಾಡ್ತೀಯ ಕಣೆ, ಮಾತಾಡ್ತೀನಿ. ನಿಂದೆಲ್ಲ ಬಲ್ ಚಂದ ಐತಲ್ಲ, ಅದಕ್ಕೆ ಮಾತಾಡ್ತೀನಿ. ನನ್ನಂಗ ನಿಂದು ಅಲ್ಸ್ಕೋಬೇಕಿತ್ತು ಮಗಳ, ಸರಿ ಹೋಗ್ತಿತ್ತು. ಊರಾಗ ಒಂಚೂರು ಬೆಳೆದ್ಬಿಟ್ಟಿವ್ನಿ, ಚೆನ್ನಾಗಿವ್ನಿ, ರೊಕ್ಕಿಟ್ಟಿವ್ನಿ ಅಂತ ಹೇಳಿ ದುರಂಕಾರ ನತ್ತಿಗತ್ತೈತಿ ನತ್ತಿಗ ನಿನ್ಗೆ. ಹತ್ಲಿ ಹತ್ಲಿ. ಯವ್ವ, ಈಕಿ ನೋಡವ್ವ, ನಮ್ಮ ಮಗ ಉತ್ತರಂ ಪೌರುಷ ಎಲ್ಲೋದಪ್ಪ? ಲೋ ಭಗೀರಥನ ಮಗನೇ, ಉತ್ತರಂ ಪೌರುಷ ಪೌರುಷಿ ಎಲ್ಲಿದೆಯಪ್ಪ? ಬಾರೋ ಮಗನ ಮಗನೇ, ನೀನು ನಿಮ್ಮಪ್ಪನ ಸಾಕು ಅಂತ ಬಾರೋ. ನಿಮ್ಮ ಅವ್ವ ನಿನ್ಗೆ ಹೇಳ್ಕೊಟ್ಟಿಲ್ಲ ಬುದ್ಧಿಯ, ಬಾರೋ. ನಿಮ್ಮ ಅವ್ವ ನಿನ್ಗೆ ಹೇಳ್ಕೊಡೋಳು, ಬಾರೋ ಕಂದ ಬಾರೋ.
ಏ ಮುದ್ಕಿ, ಬಾಯಾಕ ಬಟ ತಂದು ಕೊಡ್ತೀನಿ. ಈಗ ತಾನೇ ಭಾಗ್ಯ ಅಂದವಳೆ, ತಂದು ಕೊಡ್ತೀನಿ. ಓ, ಅವಳೇನೋ ಮಾತಾಡ್ತಾಳೆ, ನಿನ್ಗೊಂತ ಸುಮ್ಮನತೈತೇನ? ಸುಮ್ನೆ ಕುಂತ್ಕ. ಓ, ನಿನ್ ಮಗ ಸತ್ತಿಲ್ಲ ಬದುಕಿಲ್ಲ ಅನ್ನೋ ತರ ಆಡ್ತಾಳ. ಹಾ, ಬೇಸು ಒದಾಡಕತ್ತಾನ, ಮುಟ್ ನೋಡ, ನಿನ್ ಮಗ ಬತ್ಕಾನ ಬತ್ಕಾನ. ಸಾಯ್ಬೇಡ್ಲೆ ಒಳ್ಳೆ ಮುದ್ಕಿ.
ಯವ್ವ ಯವ್ವ ಯವ್ವ, ಇವಳು ನೋಡವ ನನಗೆ ಬೈತಾಳ. ನನ್ನ ಸೊಸೆನೆ ಒಂದು ಕಿತ ಬೈದಿಲ್ಲ ನನಗೆ, ಇವಳು ನೋಡ ಬೈಯದ. ಏ ಲಕ್ಷ್ಮಿ, ನಡಿ, ನಿಮ್ಮ ಅತ್ತೆಗೆ ಹೇಳ್ತೀನಿ. ನಿಮ್ಮ ಅತ್ತೆಗಳು ನಡ ನಡ ಬಿಜಾಕತ್ತೀನಿ. ನಡಿಯಮ್ಮಿ, ನಿನ್ಗೆ ಒಂಚೂರು ಏಟ್ ಹೇಳ್ತಾಳೆ ನೋಡ. ಯವ್ವ ಯವ್ವ ಯವ್ವ, ನಿನ್ನಂತೇಳಿ ಸುಮ್ಮನೆ ಬಿಡೋದು ನಾನು, ನಿನ್ನ ಸುಮ್ಮನೆ ಬಿಡೋದು ಬಿಡಕ್ಕಿಲ್ಲ ಕಮ್ಮಿ. ನನಗ ಅಂತಿ ಎಲ್ಲ ನನಗ ಅಂತಿ. ನಡಿ, ನಿಮ್ಮ ಅತ್ತೆ ಕೈಗೆ ಬುನಾದಿ ಬುನಾದಿ ಬಿಡ್ತೀನಿ ನಂಗೆ ನಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.